ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಚಳಿಗಾಲದಲ್ಲಿ ನಾನು ಕುಡಿಯುವಂಥ ಮಸಾಲೆ ಟೀ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಫಸ್ಟು ಬೇಸಿಕಲಿ ಗ್ಯಾಸ್ ಹಚ್ಚಬೇಕು, common sense. So masala tea ಮಾಡಬೇಕಾದ್ರೆ ಫಸ್ಟು ನೀರು ಹಾಕ್ಕೊಂಡು ನೀರು ಲೈಟಾಗಿ ಬಾಯ್ಲ್ ಆಗಬೇಕು. ಅದೇ ಟೈಮಲ್ಲಿ ಬಾಯ್ಲ್ ಆಗ್ತಾ ಇರೋ ಟೈಮಲ್ಲಿ ಸೊ ನಾನು ಕುಡಿಯುವಂಥದ್ದು ಇಂಗ್ರೀಡಿಯೆಂಟ್ಸ್ ಬಂದು ಏಲಕ್ಕಿ, ಲವಂಗ ಮತ್ತು ಶುಂಠಿ. ಏನಕ್ಕೆ ಅಂದರೆ ಚಳಿಗಾಲದಲ್ಲಿ ಈ ವಾತಾವರಣಕ್ಕೆ ಎಲ್ರಿಗೂ ಗಂಟ್ಲು ಕಟ್ಕೊಳ್ಳುತ್ತೆ. ಸೊ ಆ ಒಂದು ರೀಸನ್ಸಿಂದ ನಾನೇನು ಮಾಡ್ತೀನಿ, ಮಸಾಲೆ ಟೀಯಲ್ಲಿ ಲವಂಗನ ಶುಂಠಿನ ಬಳಸ್ತೀನಿ. ನಾರ್ಮಲಾಗಿ ಎಲ್ಲರೂ ಏಲಕ್ಕಿನ ಯೂಸ್ ಮಾಡ್ತಾರೆ. ಸೊ ಫ್ಲೇಮ್ನ ಸ್ವಲ್ಪ ಲೋಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಕುದಿಲಿ ನೀರು. ನೀನು ನೀರು ಕುದಿತಾ ಇದೆ ಅಂತ ನಿಮಗೆ ಫೀಲ್ ಆಗ್ತಾ ಇದ್ದಂಗೆ, ಸೊ ನಾನು ಒಬ್ಬನೇ ಇರೋದ್ರಿಂದ ನಾನು ಅರ್ಧ ಟೀ ಸ್ಪೂನ್ ಪುಡಿನ ಹಾಕ್ತಾ ಇದ್ದೀನಿ. ಟೀ ಪುಡಿ ಹಾಕಿದ ತಕ್ಷಣ ಆ ಒಂದು ಫ್ಲೇವರು ಘಮ ಘಮ ಅಂತ ರಿಲೀಸ್ ಆಗುತ್ತೆ. ಜೊತೆಗೆ ಏಲಕ್ಕಿ ಮತ್ತು ಆ ಲವಂಗ ಶುಂಠಿದು ಏನು ಅದು ಬಿಸಿ ಆಗಿರೋದ್ರಿಂದ ಅದರಿಂದ ಬಿಡುತ್ತಲ್ಲ ಫ್ಲೇವರ್ಸು, ಅದೆಲ್ಲ ಟೀ ಪುಡಿಗೆ ಅಂಟ್ಕೊಳ್ಳುತ್ತೆ. ಸೊ ಇದು ಒಂದು ಒಂದು ನಿಮಿಷ ಇಲ್ಲ ಒಂದೂವರೆ ನಿಮಿಷ ಲೈಟ್ ಲೋ ಫ್ಲೇಮಲ್ಲಿ ಕುದಿಸಿ. ಕೆಲವರು ಶುಗರ್ಲೆಸ್ ಕುಡಿತಾರೆ, ಬಟ್ ಯಾವುದೇ ಕಾರಣಕ್ಕೂ ಟೀಯನ್ನು ಶುಗರ್ಲೆಸ್ ಕುಡಿಯೋಕ್ಕೆ ಹೋಗಬೇಡಿ. ನಿಮ್ಗೇನಾದ್ರು ಅಷ್ಟೊಂದು ಕ್ಯಾಲೋರಿ ಕಾನ್ಸಿಯಸ್ ಇತ್ತು ಅಂದರೆ ಶುಗರ್ ಫ್ರೀ ಸಿಗುತ್ತೆ. ಸೊ ನೀವು ಅದನ್ನು ಹಾಕ್ಕೊಂಡು ಕುಡಿಬೋದು. ಏನಕ್ಕೆ ಅಂದರೆ ಟೀ ಕುಡಿಬೇಕಾದ್ರೆ ಯಾವತ್ತು ಆ ಟೇಸ್ಟ್ ಅನ್ನೋದು ಬರೋದೇ ಸ್ವೀಟ್ನೆಸ್ಸಿಂದ. ಸೊ ನಾನು ಜಾಸ್ತಿ ಶುಗರ್ ಕನ್ಸಂಪ್ಷನ್ ಮಾಡಲ್ಲ. ಸೊ ಒಂದು ಲೋಟಕ್ಕೆ ಒಂದು ಶುಗರ್, ಒಂದು ಸ್ಪೂನ್ ಶುಗರ್ ಹಾಕ್ಕೊತೀನಿ ಅಷ್ಟೆ. ಸೊ ಶುಗರ್ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಶೇಕ್ ಮಾಡಬೇಕು, ಯಾಕಂದರೆ ಅದು ಒಂದೇ ಕಡೆ ಸ್ಟೋರ್ ಆಗಿಬಿಟ್ಟಿರುತ್ತೆ. ಟೀ ಪುಡಿ ಏನಪ್ಪ ಅಂದರೆ ಒಂದು ಎರಡರಿಂದ ಮೂರು ನಿಮಿಷ ಮಸ್ಟ್ ನೀವು ಕುದಿಸ್ಲೇಬೇಕು ಮಿನಿಮಮ್. ಏನಕ್ಕೆ ಅಂತ ಅಂದರೆ ಆ ಟೀ ಪುಡಿ ಅನ್ನೋದು ನೀರಲ್ಲಿ ಎಷ್ಟು ಬ್ಲೆಂಡ್ ಆಗಬೇಕು ಅಂತಂದರೆ ಆ ಒಂದು ಫ್ಲೇವರ್ ಏನಿದೆ ಟೀ ಪುಡಿ ಫ್ಲೇವರು ಅದೆಲ್ಲ ರಿಲೀಸ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನೀರು ಬಾಯ್ಲ್ ಆಗ್ತಾ ಬಂತು. ಈಗ ಮಿಲ್ಕ್ ಆ್ಯಡ್ ಮಾಡುವಂಥ ಸಮಯ. ಮಿಲ್ಕ್ ಆ್ಯಡ್ ಆ್ಯಡ್ ಮಾಡಿದ್ಮೇಲೆ ಸೊ ಫ್ಲೇಮ್ನ ಲೋ ಮಾಡಿ ಮ್ಯಾಕ್ಸಿಮಮ್ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಸೊ ಈ ರೀತಿ ಟೀ ಮಾಡಿಕೊಂಡು ನೀವು ಕುದಿಸಿ ಮೂರ್ನಾಲ್ಕು ನಿಮಿಷ ಮಾಡಿ ಕುಡಿದಾಗ ಆ ಫ್ಲೇವರು ಅದು ಈ ಚಳಿಗಾಲಕ್ಕೆ, ಈ ಕೋಲ್ಡ್ ವೆದರ್ಗೆ ತುಂಬ ಹಿತ ಅನಿಸುತ್ತೆ ಕುಡಿಬೇಕಾದ್ರೆ.
ಇನ್ನೊಂದು, ನಾವು ಶುಂಠಿ, ಲವಂಗ ಮತ್ತು ಏಲಕ್ಕಿ ಯೂಸ್ ಮಾಡೋದ್ರಿಂದ ಈ ಚಳಿಗಾಲದಲ್ಲಿ ಕೆಲವ್ರಿಗೆ ಕಫ ಕಟ್ಕೊಳ್ಳುತ್ತೆ, ಗಂಟ್ಲು ನೋವು ಇರುತ್ತೆ, ಆಮೇಲೆ ಉಸಿರಾಟದ್ದು ಸಮಸ್ಯೆ ಕೂಡ ಎದುರಾಗುತ್ತೆ. ಸೊ ಆದ್ದರಿಂದ ನೀವು ಈ ರೀತಿ ಮಸಾಲೆ ಟೀ ಮಾಡ್ಕೊಂಡು ಕುಡಿದ್ರೆ ನಿಮ್ಮ ಒಂದು ಈವ್ನಿಂಗಲ್ಲಿ ಈ ಒಂದು ವೆದರ್ಗೆ ತುಂಬ ಚೆನ್ನಾಗಿ ಪ್ಲೆಸೆಂಟ್ಫುಲ್ಲಾಗಿರುತ್ತೆ. ನೋಡಿ, ಟೀ ಕುದೀತಾ ಇದೆ. ಅದು ಎಷ್ಟು ಚೆನ್ನಾಗಿ ಕುದಿಯುತ್ತೋ, ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಆವಾಗ ಅದರಲ್ಲಿ ಬರುವಂಥ ಫ್ಲೇವರ್ಸು ತುಂಬ ಚೆನ್ನಾಗಿರುತ್ತೆ. ಟೀ ಕುದಿಬೇಕಾದ್ರೆ ಸೊಪ್ಪನ್ನ ನೀವು ಆಗಾಗ ಸ್ವಲ್ಪ ಈ ಥರ ಶೇಕ್ ಮಾಡಬೇಕಾಗತ್ತೆ. ಕಾರಣ ಏನು ಅಂದರೆ ಅದು ಒಂದೇ ಕಡೆ ಡೆಪಾಸಿಟ್ ಆಗಿಬಿಟ್ಟಿರುತ್ತೆ. ಈಗ ಟೀ ಚೆನ್ನಾಗಿ ಕುದ್ದಿದೆ. ನಮ್ಮ ಲೋಟಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಸಿಪ್ ಬೈ ಸಿಪ್ ಈ ಒಂದು ಈವ್ನಿಂಗಲ್ಲಿ ಕುಡಿಯೋದು ತುಂಬ ಮಜವಾಗಿರುತ್ತೆ. ಇದು ಡೈಲಿ ನಾನು ಮಸಾಲೆ ಟೀ ಮಾಡ್ಕೊಳ್ಳೋ ಅಂಥ ಒಂದು ವಿಧಾನ. ಸೊ ಇದೇ ರೀತಿ ಈ ಒಂದು ಚಳಿಗಾಲದಲ್ಲಿ ನೀವು ಟೀ ಮಾಡ್ಕೊಂಡು ಕುಡಿದ್ರೆ ನನ್ನನ್ನು ನೆನೆಸ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರ್ತಾ ಇರಲಿ. ಡೈಲಿ ವ್ಲಾಗ್ಸ್ಗೋಸ್ಕರ ನನ್ನನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೊಸ ಹೊಸ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. Thank you so much. Thanks for watching.